ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಲಿಕಾ ತರಗತಿಗೆ ಸ್ವಾಗತ. ನಿನ್ನೆ ಸ್ವರಗಳವರೆಗೂ ಕಲ್ತಿದ್ವಿ, ಇವತ್ತು ವ್ಯಂಜನಗಳ ಬಗ್ಗೆ ನೋಡೋಣ. ಏನು ವ್ಯಂಜನ ಅಂತಂದರೆ, ಸ್ವರಗಳ ಸಹಾಯವಿಲ್ಲದೆ ಉಚ್ಚರಿಸಲಾಗದಂತಹ ಅಕ್ಷರಗಳಿಗೆ ವ್ಯಂಜನಗಳು ಅಂತ ಕರಿತೀವಿ. ಸ್ವರದ ಸಹಾಯದೊಂದಿಗೇ ನಾವು ಈ ಒಂದು ಅಕ್ಷರಗಳನ್ನು ಉಚ್ಚಾರಣೆ ಮಾಡಬೇಕಾಗತ್ತೆ. ಉದಾಹರಣೆಗೆ ಕ plus a is equal to ಕ. ಇಲ್ಲಿ ಮೂವತ್ತ್ನಾಲ್ಕು ವ್ಯಂಜನಗಳಿಗೆ ವ್ಯಂಜನಗಳು ಇವೆ ಒಟ್ಟು. ಈ ವ್ಯಂಜನಗಳಲ್ಲಿ ಮತ್ತೆ ಎರಡು ವಿಧಗಳನ್ನಾಗಿ ಮಾಡಲಾಗಿದೆ. ಒಂದು ವರ್ಗೀಯ ವ್ಯಂಜನ, ಮತ್ತೊಂದು ಅವರ್ಗೀಯ ವ್ಯಂಜನ ಅಂತ. ವರ್ಗೀಯ ವ್ಯಂಜನದಲ್ಲಿ ಎಷ್ಟಿದೆ? ಇಪ್ಪತ್ತೈದು ಅಕ್ಷರಗಳು ಇವೆ. ಮೊದಲಿಗೆ ವರ್ಗೀಯ ವ್ಯಂಜನ ಅಂದರೆ ಏನು ಅಂತ ನೋಡೋಣ. ಗಂಟಲನ್ನು ಸಂಪೂರ್ಣವಾಗಿ ಅಥವಾ ಭಾಗಶಃ ಮುಚ್ಚಿ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳನ್ನು ವ್ಯಂಜನ ಎನ್ನುವರು. ಗಂಟಲಿನ ಸಹಾಯದಿಂದ ಗಂಟಲನ್ನು ಅರ್ಧ ಭಾಗ ಅಥವಾ ಸಂಪೂರ್ಣವಾಗಿ ಕ್ಲೋಸ್ ಮಾಡಿ ಉಚ್ಚಾರಣೆ ಮಾಡುವಂತಹ ಪದಗಳಿಗೆ ವರ್ಗೀಯ ವ್ಯಂಜನ ಅಂತೇಳಿ ಕರಿತೀವಿ. ಇವುಗಳಿಂದ ಇವುಗಳು ಸ್ವರಗಳಿಗಿಂತ ಭಿನ್ನವಾಗಿ ಉಚ್ಚಾರಲ್ಪ ಉಚ್ಚಾರ ಮಾಡಲ್ಪಡುತ್ತವೆ. ಇಲ್ಲಿ ಪ್ರತಿಯೊಂದು ಅಕ್ಷರನೂ ಪ್ರತಿಯೊಂದು ಧ್ವನಿಯನ್ನು ಹುಟ್ಟುವಂತಹ ವಿಧಾನವನ್ನು ಸ್ಪಷ್ಟವಾಗಿ ತಿಳ್ಕೊಂಡ್ರೆ ನಾವು ಯಾವ ಅಕ್ಷರವನ್ನು ಹೇಗೆ ಉಚ್ಚಾರ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. ಸೊ ಇಲ್ಲಿ ವರ್ಗೀಯ ವ್ಯಂಜನ, ಈ ವರ್ಗೀಯ ವ್ಯಂಜನ ಅನ್ನೋದು ವ್ಯಂಜನದ ಒಳವರ್ಗಗಳಿದ್ದು ಅವುಗಳನ್ನು ವರ್ಗೀಕರಿಸಬಹುದು. ಅದೇ ಇಲ್ಲಿದೆ ನೋಡಿ, ವರ್ಗೀಕರಣ ಮಾಡಿದ್ದೀವಲ್ಲ, ಕ, ಈ ಕನಲ್ಲಿ ಕ ಪ್ಲಸ್ ಆ, ಈ ಎರಡು ಅಕ್ಷರ ಸೇರಿದೆ, ಈ ಎರಡು ಸೇರಿ ಕ ಆಗಿದೆ. ಇದನ್ನು ನಾವು ವರ್ಗೀಕರಣ ಮಾಡಿದ್ದೀವಿ. ಕ ಪ್ಲಸ್ ಆ, ಗ ಪ್ಲಸ್ ಆ, ಹೀಗೆ ವರ್ಗೀಕರಣ ಮಾಡಬಹುದಾದಂತಹ ವ್ಯಂಜನಗಳಿಗೆ ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಅದನ್ನೇ ಇಲ್ಲಿ ಹೇಳಿರೋದು. ವ್ಯಂಜನದ ಒಳವರ್ಗಗಳಿದ್ದು ಅವುಗಳನ್ನು ವರ್ಗೀಕರಿಸಬಹುದು. ಹೀಗೆ ವರ್ಗೀಕರಿಸಲು ಸಾಧ್ಯವಾಗುವಂತಹ ಅಕ್ಷರಗಳಿಗೆ ವ್ಯಂಜನ ಅಂತ ಹೇಳಿ ನಾವು ಕರಿತೀವಿ, ವರ್ಗೀಯ ವ್ಯಂಜನ ಅಂತ ಹೇಳಿ ಕರಿತೀವಿ. ಇಲ್ಲಿ ವರ್ಗೀಯ ವ್ಯಂಜನಗಳು ಎಷ್ಟಿದೆ? ಇಪ್ಪತ್ತೈದು ಇದೆ ಅಲ್ವಾ? ಒಟ್ಟು ವ್ಯಂಜನ ಮೂವತ್ತ್ನಾಲ್ಕಿರೋದು, ಅದರಲ್ಲಿ ವರ್ಗೀಯ ವ್ಯಂಜನ ಇಪ್ಪತ್ತೈದಿದೆ. ಈಗ ವರ್ಗೀಯ ವ್ಯಂಜನ ಇವುಗಳನ್ನು ಹೇಗೆ ಕಂಡುಹಿಡಿಯೋದಪ್ಪ ಅಂತಂದರೆ, ಈ ವರ್ಗೀಯ ವ್ಯಂಜನಗಳನ್ನು ಅವುಗಳ ಹುಟ್ಟನ್ನು ಆಧರಿಸಿ ಮತ್ತೆ ಐದು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅಂದರೆ ವರ್ಣೋತ್ಪತ್ತಿ ಸ್ಥಾನ, ಧ್ವನಿ ಉತ್ಪತ್ತಿಯಾಗುವಂತಹ ಸ್ಥಾನ, ಧ್ವನಿ ಹುಟ್ಟುವಂತಹ ಜಾಗವನ್ನು ಆಧರಿಸಿ ಇವನ್ನು ಅಂದರೆ ವರ್ಗೀಯ ವ್ಯಂಜನಗಳನ್ನು ಮತ್ತೆ ಐದು ವರ್ಗಗಳನ್ನಾಗಿ, ಐದು ವಿಧಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ನೋಡಿ, ಇಲ್ಲಿ ವರ್ಣೋತ್ಪತ್ತಿ ಸ್ಥಾನ ಕೊಟ್ಟು ಬರೆದಿದೆ. ಇಲ್ಲಿ ಕಂಠ್ಯ ಕ ವರ್ಗ, ತಾಲವ್ಯ ಚ ವರ್ಗ, ಮೂರ್ಧನ್ಯ ಟ ವರ್ಗ, ದಂತ್ಯ ತ ವರ್ಗ, ಓಷ್ಟ್ಯ ಪ ವರ್ಗ. ಕಂಠ್ಯ ಅಂದರೆ ಏನು? ಗಂಟಲಿನ ಸಹಾಯ, ಕೊರಳಿನ ಸಹಾಯದಿಂದ ಉಚ್ಚಾರ ಉಚ್ಚಾರ ಮಾಡುವಂಥದ್ದು. ತಾಲವ್ಯ ಅಂದರೆ ದವಡೆ ಮತ್ತು ನಾಲಿಗೆಯ ಸಹಾಯದಿಂದ ಉಚ್ಚಾರ ಮಾಡುವಂಥದ್ದು. ಮೂರ್ಧನ್ಯ ಅಂದರೆ ಕಂಠದ ನಡುವಿನ ಸ್ಥಳ. ದಂತ್ಯ ಅಂದರೆ ಹಲ್ಲಿನ ಸಹಾಯ. ಓಷ್ಟ್ಯ ಅಂದರೆ ತುಟಿಯ ಸಹಾಯ. ಈ ಕಂಠ್ಯ, ತಾಲವ್ಯ, ಮೂರ್ಧನ್ಯ, ದಂತ್ಯ, ಓಷ್ಟ್ಯ ಇವನ್ನು ವಿಸ್ತಾರವಾಗಿ ಇಲ್ಲಿ ನೋಡೋಣ ಒಂದೊಂದಾಗಿಯೇ ಹೇಗೆ ಆ ಪದಗಳನ್ನು ನಾವು ಉಚ್ಚಾರ ಮಾಡಬೇಕು. ಕಂಠ್ಯ ಅಂತ ಅಂದರೆ ಏನು, ಯಾಕೆ ಅದನ್ನು ಕಂಠ್ಯ ಅಂತ ಕರೀತಾರೆ ಅಂತೇಳಿ ನೋಡೋಣ. ನೋಡಿ, ಕಂಠ್ಯ ವರ್ಣಗಳು ಅಂದರೆ ಕೊರಳಿನಲ್ಲಿ, ಗಂಟಲಿನಲ್ಲಿ ಹುಟ್ಟುವಂತಹ ಪದಗಳು, ಅಕ್ಷರಗಳನ್ನು ಕಂಠ್ಯವರ್ಣಗಳು ಅಂತ ಹೇಳ್ತೀವಿ. ಅಂದರೆ ಇದನ್ನು ಹುಟ್ಟು ಹುಟ್ಟುವಂಥ ಸ್ಥಾನ ಕೊರಳು, ಗಂಟಲು ಅಂತ. ಅ, ಆ, ಕ, ಖ, ಗ, ಞ, ಹ ಮತ್ತು ವಿಸರ್ಗಗಳು. ವಿಸರ್ಗ ಅಂದರೆ ವಿನಃ, ಪುನಃ, ಅಂತಃಕರಣ. ಈ ವಿ ವಿಸರ್ಗ ಬಗ್ಗೆ ಮತ್ತೊಂದು ತರಗತಿಯಲ್ಲಿ ನೋಡೋಣ. ಈ ಕಂಠದ ಸಹಾಯದಿಂದ ಕೊರಳಿನಲ್ಲಿ ಹುಟ್ಟುವಂತಹ ಅಕ್ಷರಗಳಿಗೆ ಕಂಠ್ಯವರ್ಣಗಳು ಅಂತ ಹೇಳಿ ಕರಿತೀವಿ. ಇದರ್ಥ ಆಯ್ತಲ್ವಾ? ನೆಕ್ಸ್ಟು ತಾಲವ್ಯ. ತಾಲವ್ಯ ಅಂತ ಅಂದರೆ ಏನು? ತಾಲು ಅಂದರೆ ಏನು? ಬಾಯೊಳಗಿನ ಮೇಲ್ಭಾಗ, ಅಂಗುಳ. ಬಾಯಿ ಒಳಗಿನ ಮೇಲ್ಭಾಗದ ಅಂಗುಳಕ್ಕೆ ನಾವು ತಾಲು ಅಂತ ಕರಿತೀವಿ. ಇಲ್ಲಿ ನಾಲಿಗೆಯು ಅಂಗುಳಿನ ಮುಂದಿನ ಭಾಗವನ್ನು ಮುಟ್ಟುತ್ತದೆ ಮತ್ತು ಗಾಳಿಯನ್ನು ನಿಯಂತ್ರಣ ಮಾಡಿ ಅಕ್ಷರವನ್ನು ಹೊರಡಿಸುತ್ತದೆ.
ಬಾಯಿಯ ಮೇಲ್ಭಾಗದ ಅಂಗುಳಕ್ಕೆ ನಾಲಿಗೆ ತಾಕಿ ಅಲ್ಲಿ ಗಾಳಿಯನ್ನು ಹಿಡಿದಿಟ್ಟುಕೊಂಡು ನಂತರ ಅಕ್ಷರ ಉತ್ಪತ್ತಿ ಆಗತ್ತೆ. ಇಂಥ ಅಕ್ಷರಗಳಿಗೆ ತಾಲವ್ಯಾಕ್ಷರಗಳು ಅಂತ ಕರಿತೀವಿ. ಈ ನೀವು ಬೇಕಂದರೆ ಅಕ್ಷರ ಉಚ್ಚಾರ ಮಾಡಬೇಕಾದ್ರೆ ಗಮನಿಸಿ, ಈ ದವಡೆ ನಾಲಿಗೆಯ ಮೇಲ್ಭಾಗ ಅಂಗಳಕ್ಕೆ ಹೋಗಿ ತಾಕತ್ತೆ. ಆ ತಾಕದಾಗ ಗಾಳಿಯನ್ನು ಅಲ್ಲಿ ಹಿಡಿದಿಟ್ಕೊಳ್ಳುತ್ತೆ. ಆವಾಗ ಈ ಅಕ್ಷರಗಳ ಉಗಮ ಆಗತ್ತೆ. ಇ, ಈ, ಚ, ಛ, ಜ, ಝ, ಯ, ಶ ಇವು ತಾಲವ್ಯಾಕ್ಷರಗಳು. ಇವು ತಾಲವ್ಯಾಕ್ಷರಗಳು ಅಂತ ಹೇಳಿ ನಾವು ಕರಿತೀವಿ. ಮೂರನೇದು ಯಾವುದು? ಮೂರ್ಧನ್ಯ. ಮೂರ್ಧನ್ಯ, ಮೂರ್ಧ ಎಂದರೆ ಗಣ್ ಕಂಠದ ನಡುವಿನ ಸ್ಥಳ. ಇಲ್ಲಿ ನಾಲಿಗೆಯ ಭಾಗಕ್ಕೆ ಮೂರ್ಧನ್ಯ ಅಂತ ಕರಿತೀವಿ. ಒಳಭಾಗದ ಒಳಭಾಗದ ನೆತ್ತಿಯ ಜಾಗ. ಇಲ್ಲಿ ನಾಲಿಗೆ ಬಾಗಿ ಮೂರ್ಧ ಸ್ಥಳವನ್ನು ಮೀಟುವ ಮೂಲಕ ಅಕ್ಷರಗಳು ಉಚ್ಚಾರವಾಗುತ್ತದೆ. ಕಂಠದ ನಡುವಿನ ಜಾಗಕ್ಕೆ ನಾಲಿಗೆಯ ಮೇಲ್ಭಾಗ ನಾಲಿಗೆಯು ಬಾಗಿ ಮೂರ್ಧ ಸ್ಥಳವನ್ನು ಮೀಟುವ ಮೂಲಕ ಅಕ್ಷರಗಳ ಉಚ್ಚಾರಣೆ ಉತ್ಪತ್ತಿ ಆಗತ್ತೆ. ಅಂಥ ಅಕ್ಷರಗಳಿಗೆ ಮೂರ್ಧನ್ಯಾಕ್ಷರಗಳು ಅಂತ ಹೇಳಿ ನಾವು ಕರಿತೀವಿ. ರು, ಟ, ಠ, ಡ, ಢ, ಣ, ರ, ಶ. ನೋಡಿ, ನಾಲಿಗೆ ಮೇಲ್ಭಾಗಕ್ಕೆ ತಾಕತ್ತೆ, ಮೇಲಕ್ಕೆ ಬಾಗಿ ಆ ಕಂಠದ ಮೇಲ್ಭಾಗವನ್ನು ತಾಕಿ ಅಕ್ಷರಗಳ ಉಚ್ಚಾರಣೆ ಆಗತ್ತೆ, ಅಕ್ಷರಗಳ ಉಗಮ ಆಗತ್ತೆ. ಇದಕ್ಕೆ ಮೂರ್ಧನ್ಯ ಅಂತ ಹೇಳಿ ನಾವು ಕರಿತೀವಿ. ಮುಂದಿಂದು ನಾಲ್ಕನೇದು ದಂತ್ಯ. ದಂತ್ಯ ಅಂದರೆ ದಂತ ಅಂದರೆ ಹಲ್ಲು ಅಂತ. ಹಲ್ಲು ಮತ್ತು ದವಡೆಯ ಸಹಾಯದಿಂದ ಹುಟ್ಟುವಂತಹ ವರ್ಣಗಳಿಗೆ, ಅಕ್ಷರಗಳಿಗೆ ದಂತ್ಯವರ್ಣಗಳು ಅಂತ ಹೇಳಿ ಕರಿತೀವಿ. ಹಲ್ಲಿನ ಸಹಾಯದಿಂದ ಹುಟ್ಟುವ ವರ್ಣಗಳು ದಂತ್ಯವರ್ಣಗಳು. ಯಾವುದು? ತ, ಥ, ದ, ಧ, ಸ. ಇವು ಹಲ್ಲಿನ ಸಹಾಯದಿಂದ ಉಗಮವಾಗ್ತಕ್ಕಂತಹ, ಉಚ್ಚಾರಿಸಲ್ಪಡುವಂತಹ ಅಕ್ಷರಗಳಿಗೆ ನಾವು ದಂತ್ಯವರ್ಣಗಳು ಅಂತ ಹೇಳಿ ಕರಿತೀವಿ. ಈ ತರಗತಿಯೆಲ್ಲ ಮುಗಿದಾದ ಮೇಲೆ ನೀವು ಪ್ರತಿಯೊಂದು ಅಕ್ಷರಗಳನ್ನು ಪರೀಕ್ಷೆ ಮಾಡಿ, ಹೇಗೆ ಅದು ಉಚ್ಚಾರ ಸ್ವರ ಹೊರಬರ್ತಾ ಇದೆ, ಆ ಧ್ವನಿ ಹೇಗೆ ಕ ನಮ್ಮ ಕಂಠದಿಂದ ಹೊರಬರ್ತಾ ಇದೆ ಅನ್ನೋದನ್ನು ನೀವು ಅವಲೋಕನ ಮಾಡಿದಾಗ ಇದೆಲ್ಲ ಕರೆಕ್ಟು, ಓ ಇಂತಿಂಥ ಅಕ್ಷರಗಳು ಈ ಜಾಗದಲ್ಲಿ ಉತ್ಪತ್ತಿಯಾಗತ್ತೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ಮತ್ತು ಕೊನೆಗೆ ಓಷ್ಠ್ಯ.
ಓಷ್ಟ್ಯ ಅಂದರೆ ತುಟಿ. ತುಟಿಯ ಸಹಾಯದಿಂದ, ತುಟಿಯ ನೆರವಿನಿಂದ ಹುಟ್ಟುವಂತಹ ವರ್ಣಗಳಿಗೆ ಅಥವಾ ಅಕ್ಷರಗಳಿಗೆ ನಾವು ಓಷ್ಟ್ಯ ಅಂತ ಹೇಳಿ ಕರಿತೀವಿ. ಓಷ್ಟ್ಯ ವರ್ಣಗಳು ಅಂತ ಕ ಕರಿತೀವಿ. ಈ ಮೇಲುತುಟಿ ಕೆಳತುಟಿನ ಬೇರೆ ಬೇರೆ ಮಾಡಿದ್ರೆ ನಾವು ಈ ಪದಗಳ ಉಚ್ಚಾರಣೆ ಮಾಡ ಉ, ಊ, ಪ, ಬ, ಭ, ವ ಈ ಎರಡು ತುಟಿಗಳ ಸಹಾಯದಿಂದ ಈ ಅಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡಬೇಕಾಗತ್ತೆ. ಎರಡು ತುಟಿಯ ನೆರವಿನಿಂದ ಹುಟ್ಟುವಂತಹ ವರ್ಣಗಳಿಗೆ ಓಷ್ಟ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಇವತ್ತಿಂದು ತರಗತಿ ಸ್ವಲ್ಪ ವಿಭಿನ್ನವಾಗಿತ್ತು. ಸ್ವಲ್ಪ ಹೊಸ ವಿಚಾರಗಳೊಂದಿಗೆ ಇವತ್ತಿನ ತರಗತಿ ಇತ್ತು ಅಂತ ಅನಿಸತ್ತೆ. ಹೇಗಿತ್ತು ಇವತ್ತಿನ ತರಗತಿ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಉದ್ದೇಶ ಒಂದೇ, ಎಲ್ಲರೂ ಕನ್ನಡವನ್ನು ಸ್ಪಷ್ಟವಾಗಿ ಕಲಿಬೇಕು. ಯಾವುದೇ ಪದಭೇದವಿಲ್ಲದೆ, ಉಚ್ಚಾರ ಲೋಪವಿಲ್ಲದೆ ಸುಸ್ಪಷ್ಟವಾದಂತಹ ಕನ್ನಡವನ್ನು ಪ್ರತಿಯೊಬ್ಬರೂ ಕಲಿಬೇಕು ಅನ್ನೋದೇ ಆಸೆ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮುಂದಿನ ವಿಷಯಗಳನ್ನು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ನಮಸ್ತೆ.